ಫ್ರೆಂಡ್ಸ್ ನಮಸ್ಕಾರ. ಇವತ್ತಿನ ವಿಡಿಯೋ ನಾವು ಕೊಮಾಕಿ ಫ್ಲೋರಾ ಬಗ್ಗೆ ನೋಡಮಿ. ಇದೊಂದು ಎಲೆಕ್ಟ್ರಿಕ್ ಗಾಡಿ ಅದ. ಈ ಗಾಡಿದು ಫುಲ್ ಡೀಟೇಲ್ಸ್ ಹೇಳ್ತೀನಿ. So let's get started. ನೀವು ನೋಡ್ಬೋದು, ನಾ ಕೋಮಾಕಿ ಶೋರೂಮ್ ಬಂದೀನಿ. ಎಲ್ದಪ್ಪ ಅಂದ್ರೆ ಕಲಬುರ್ಗಿನಾಗ ಎಸ್ ಬಿ ಐ ಬ್ಯಾಂಕ್ ಅಪೋಸಿಟೇ ಬರ್ತದೆ. ಶಾಪ್ ನಂಬರ್ ಏಟ್ ಅದ, ನೀವು ವಿಸಿಟ್ ಮಾಡ್ಬೋದು. ನಾವು ಸೀದಾ ಒಳಗೆ ಹೋಗಿ ಗಾಡಿ ನೋಡಮ್. ಈ ಎಲೆಕ್ಟ್ರಿಕ್ ಗಾಡಿ ಒಳಗೆ ಟೋಟಲ್ ನಾಲ್ಕು ಕಲರ್ ಬರ್ತವೆ. ಯಾವ್ದ್ಯಾವ್ದಪ್ಪ ಅಂದ್ರೆ ಬ್ಲ್ಯಾಕ್, ರೆಡ್ ಮತ್ತು ಇನ್ನೊಂದು ಬ್ಲೂ ಒಂದು ಬರ್ತದೆ, ಸಿಲ್ವರ್ ಒಂದು ಬರ್ತದೆ. ನೀವು ಯಾವ್ದು ನಿಮಗೆ ಇಷ್ಟ ಆಗ್ತದೆ ಅದು ನೋಡ್ಬೋದು. ಇದ್ರೊಳಗೆ ನಿಮಗೆ B L D C motor ಬರ್ತದೆ. ತ್ರೀ ತೌಸಂಡ್ ವಾಟಿಂದ B L D C motor ಬರ್ತದೆ. ಪವರ್ಫುಲ್ ಅದ, ಸರಿಯಾಗದ. ಈ ಎಲೆಕ್ಟ್ರಿಕ್ ಗಾಡಿ ಒಳಗೆ ನಿಮಗೆ ನಾಲ್ಕು ಮೋಡ್ ಬರ್ತವೆ. ಯಾವ್ದಾವ್ದಪ್ಪ ಅಂದ್ರೆ ಎಕೋ, ಕಂಫರ್ಟ್, ಸ್ಪೋರ್ಟ್ ಮತ್ತು ಟರ್ಬೋ. ಇದ್ರ ಜೊತೆ ನಿಮ್ಗೆ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಬರ್ತದೆ. ಇದ್ರಲಿಂತ ನಿಮ್ದು ರೇಂಜ್ ಜರ ಜಾಸ್ತಿ ಆಗ್ತದೆ. ಈ ಎಲೆಕ್ಟ್ರಿಕ್ ಗಾಡಿ ಒಳಗೆ ಎಲ್ಲ ಹೆಡ್ಲೈಟ್, ಇಂಡಿಕೇಟರ್ಸ್ ಎಲ್ಲ ಎಲ್ ಇ ಡಿನೇ ಅವ. ಹಾಗೆ ನಿಮಗೆ comfortable seat with additional back rest, boot space B ಇದ್ರಾಗ ಜಾಸ್ತಿನೇ ಅದ. ಮತ್ತು ಈ ಕಾಲಿಡ್ಲಕ್ಕೆ ಎರಡು ಸೈಡ್ ಫುಟ್ ರೆಸ್ಟ್ ಅವ ನಿಮಗೆ. ಈ ಗಾಡಿ ಒಳಗೆ ನೀವು ರಿವರ್ಸ್ ಬಿ ಹೋಗ್ಬೋದು. ಇಲ್ಲಿ ನೋಡ್ರಿ, ರಿವರ್ಸ್ ಬಟನ್ ಅದ. ಇದ್ರೊಳಗೆ ನೀವು ರಿವರ್ಸ್ ಬಟನ್ ಹಿಡ್ದು ರೇಸ್ ಮಾಡಿದ್ರಪ್ಪ ಅಂದ್ರೆ ನಿಮ್ದು ವೀಲ್ ಉಲ್ಟಾ ತಿರುಗ್ತದ. ಯಾರು ಬಿ ಹೆಲ್ಪ್ ತೊಗೊಳಾರ್ದೆ ನೀವು ಗಾಡಿ ಹಿಂದಕ್ಕೆ ತಗೋಬಹುದು. ರಿವರ್ಸಿನ speed four to five kilometer per hour ಇರ್ತದ. ನೋಡ್ರಿ, ಈ ಗಾಡಿದು ಪಾರ್ಕಿಂಗ್ ಲೈಟ್ಸ್ ಅವ, ಎಲ್ ಇ ಡಿ ಅವ. ಮತ್ತೆ electric scooter ಒಳಗೆ ನಿಮಗೆ ಕ್ರೂಸ್ ಕಂಟ್ರೋಲ್ ಬಿ ಬರ್ತದ. ಕ್ರೂಸ್ ಕಂಟ್ರೋಲ್ ಏನಪ್ಪಾ ಅಂದ್ರೆ ನೀವು ಹೈವೇ ಮೇಲೆ ಹೋಗೋ ಟೈಮಿಗೆ ರೇಸ್ ಮಾಡ್ಲಾರ್ದೆ ಹಂಗೆ ಮುಂದಕ್ಕೆ ಹೋಗ್ಬೋದು. ಅಂದ್ರೆ ನಿಮ್ಮ ಸ್ಪೀಡ್ ಲಾಕ್ ಆಗ್ತದ. ಲಾಕ್ ಆದ ಬಳಿಕ ನೀವು ರೇಸ್ ಮಾಡ್ಲಾರ್ದೆ ಹಂಗೆ ಮುಂದಕ್ಕೆ ಹೋಗ್ಬೋದು. ನೀವು ರೇಸ್ ಮಾಡೋ ಜರೂರತ್ ಇರಲ್ಲ. ಹಾಗೆ ನೀವು ಗಾಡಿ ಒಳಗೆ ಬ್ಲೂಟೂತ್ ಕನೆಕ್ಟ್ ಮಾಡಿ ಸಾಂಗ್ಸ್ ಬಿ ಪ್ಲೇ ಮಾಡ್ಬೋದು. ಈಗ ಹೆಂಗೆ ಓಲಾನಾಗ ಅದಲ್ಲ, ಆ ಥರ ನೀವು ಇದ್ರಾಗ ಬಿ ಮಾಡ್ಬೋದು. ಕೀ ಜೊತೆನೇ ನಿಮಗೆ ಬ್ಲೂಟೂತ್ ರಿಮೋಟ್ ಕೊಡ್ತಾರೆ. ಅದರಲ್ಲಿ ನೀವು ಸಾಂಗ್ ಪ್ಲೇ, ಪಾಸ್ ಏನು ಬಿ ಮಾಡ್ಬೋದು. ಇಲ್ಲಿ ತೋರ್ಸ್ಲತ್ತ ನೋಡ್ರಿ ಬಟನ ಇದು ಅದ. ಈಗ ಇದ್ರದ್ದು ಬ್ಯಾಟ್ರಿ ಬಗ್ಗೆ ನೋಡಮಿ. ಈ ಬ್ಯಾಟ್ರಿ ಏನು ನೋಡ ನೋಡ್ಲತ್ತಿರಲ್ಲ, ಇದು ಎಲ್ ಎಫ್ ಪಿ ಬ್ಯಾಟ್ರಿ ಅದ. ಎಲ್ ಎಫ್ ಪಿ ಅಂದ್ರೆ ಲಿಥಿಯಂ ಅಯಾನ್ ಫಾಸ್ಫೇಟ. ಇದು ಎರಡು ಸಾವಿರ ಟೈಮ್ಸ್ ನೀವು ಚಾರ್ಜ್ ಮಾಡ್ಬೋದು. ನೀವು ಎರಡು ದಿನಕ್ಕೆ ಒಂದ್ಸಲ ಚಾರ್ಜ್ ಮಾಡ್ರಿ ಬಿ ನಿಮಗೆ ಆರು ದಿನದ ಏಳು ವರ್ಷ ತನಕ ಇದು ನಡೀತದ. ಈಗ ಇದ್ರದ್ದು ಗಾಡಿದು ಚಾರ್ಜಿಂಗ್ ಹೆಂಗೆ ಮಾಡ್ಬೇಕಪ್ಪ ನಾವು ನೋಡಮಿ. ನೋಡ್ರಿ, ಇದು ಚಾರ್ಜಿಂಗ್ ಪೋರ್ಟ್ ಅದ. ನಿಮಗೆ ಚಾರ್ಜರ ಗಾಡಿ ಗುಡನೆ ಕೊಡ್ತಾರೆ. ಪರ್ಚೇಸ್ ಮಾಡೋ ಟೈಮಿಗೆ ಕೊಡ್ತಾರೆ. ನೀವು ಇಲ್ಲಿ ಅದು ಪಿನ್ ಈ ಕಡೆ ಚುಚ್ಚಿ ನೀವು ಚಾರ್ಜ್ ಮಾಡ್ಕೋಬಹುದು. ಈ ಎಲೆಕ್ಟ್ರಿಕ್ ಗಾಡಿದು ಒಂದು ಅಪ್ಲಿಕೇಶನ್ ಬರ್ತದ. ಅದು ಇನ್ಸ್ಟಾಲ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಫೋನ್ನಾಗೆ ನೀವೆಲ್ಲ ಬ್ಯಾಟ್ರಿದು ಬ್ಯಾಟ್ರಿ ಸ್ಟೇಟಸ್, ಟೆಂಪ್ರೇಚರ್ ಎಲ್ಲನೂ ಚೆಕ್ ಮಾಡ್ಬೋದು. ನಿಮಗೆ ಈಸಿ ಆಗ್ತದ, ನೀವು ಇನ್ಸ್ಟಾಲ್ ಮಾಡ್ಕೋಬಹುದು ನಿಮ್ಮ ಫೋನ್ನಾಗ. ಈಗ ಎಲೆಕ್ಟ್ರಿಕ್ ಗಾಡಿದು ಟಾಪ್ ಸ್ಪೀಡ್ ಚೆಕ್ ಮಾಡಮಿ. ನೋಡ್ರಿ, ನಾ ಚಾವಿ ಹಾಕ್ಲತ್ತೀನಿ. ಚಾವಿ ಹಾಕಿ ಫಸ್ಟ್ ಗೇರ್ ಮೇಲೆ ಚೆಕ್ ಮಾಡಮಿ ಎಷ್ಟು ಬರ್ತದ. ಫಸ್ಟ್ ಮೋಡ್ ಮೇಲೆ ನಿಮಗೆ thirty two kilometer per hour speed ಸಿಗ್ತದ. ಮತ್ತು ಸೆಕೆಂಡ್ ಮೋಡ್ನಾಗ ನಿಮಗೆ fifty kilometer per hour, third mode ಮೇಲೆ ಸೆವೆಂಟಿ ಕಿಲೋಮೀಟರ್ ಪರ್ ಅವರ್. ಇಲ್ಲಿ ಸಿಕ್ಸ್ಟಿ ತ್ರೀ ತೋರ್ಸ್ಲತ್ತದ. ಈ ಗಾಡಿ ಒಂದ್ಸಲ ಚಾರ್ಜ್ ಮಾಡ್ರೆ ಎಷ್ಟು ಕಿಲೋಮೀಟರ್ ಹೋಗ್ತದಪ್ಪ ಅಂದ್ರೆ, ಒಂದ್ಸಲ ಚಾರ್ಜ್ ಮಾಡ್ರೆ ಏಯ್ಟಿ ಫೈವ್ ಕಿಲೋಮೀಟರ್ ಹೋಗ್ತದ. ನಾನು ವಿಡಿಯೋ ಮಾಡೀನಿ, ಆ ವಿಡಿಯೋ ನೀವು ನೋಡಿದ್ರಪ್ಪ ಅಂದ್ರೆ ನಿಮಗೆ one fifty one thirty to one fifty kilometer per charge ಸಿಗ್ಬೋದು.
ಅದಕ್ಕಾಗಿ ನೀವು ಇದು ವಿಡಿಯೋ ಚೆಕ್ ಮಾಡಿರಿ. ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ಸ್ನಾಗ ಇರ್ತದೆ, ನೀವು ಚೆಕ್ ಮಾಡ್ಬೋದು. ಈಗ ಇದ್ರ ಫೈನಲ್ ಪ್ರೈಸ್ ನೋಡೋಣ. ಇದ್ರ final price seventy eight thousand nine hundred ninety nine. ಇದು ಎಕ್ಸ್ ಶೋರೂಮ್ ಪ್ರೈಸ್ ಅದ. ನೀವು ನಿಮ್ಮ ನಿಯರೆಸ್ಟ್ ಶೋರೂಮ್ಗೆ ಹೋಗಿ ವಿಸಿಟ್ ಮಾಡ್ಬೋದು. ಕಲಬುರಗಿದವರು ಈ ಶೋರೂಮ್ಗೆ ಹೋಗಿ ನೀವು ವಿಸಿಟ್ ಮಾಡ್ಬೋದು. ಕೋಮಾಕಿ ಶೋರೂಮ್ ಅದ. ಎಲ್ಲಿ ಬರ್ತದಪ್ಪ ಅಂದ್ರೆ shop number eight one two five two opposite S B I bank, Nehruganj, Kalaburagi five eight five one zero four. ಇದು ಅದರದ್ದು ಅಡ್ರೆಸ್ ಅದ. ಇಲ್ಲಿ ಹೋಗಿ ನೀವು ವಿಸಿಟ್ ಮಾಡ್ಬೋದು, ಗಾಡಿ ಭೀ ನೋಡ್ಬೋದು. ಎಲ್ಲ ಗಾಡಿ ಇವ್ರ ಬಲ್ಲಿ ಅವೈಲೇಬಲ್ ಅವ, ನೀವು ನೋಡ್ಬೋದು. ಹಾಗೆ ನೀವು ಗಾಡಿ ನೀವು ಪರ್ಚೇಸ್ ಮಾಡಿದ್ರಪ್ಪ ಅಂದ್ರೆ ನಂಗೆ ಕಮೆಂಟ್ ಸೆಕ್ಷನಾಗ ರಿವ್ಯೂ ಬರೀರಿ, ಮಂದಿಗೆ ಹೆಲ್ಪ್ ಆಗ್ತದ. ಹೆಂಗದ ಅಂತೇಳಿ ಕಮೆಂಟ್ಸ್ ಓದ್ಲಿಕ್ಕೆ ಭೀ ನಂಗೆ ಸರಿಯಾಗಿ ಅನಿಸ್ತದ. ಈ ಗಾಡಿದು ಫುಲ್ ರಿವ್ಯೂ ನಮ್ಮ ಚಾನಲ್ನ ಅಪ್ಲೋಡ್ ಮಾಡ್ಲಿಕತ್ತಿದ್ದೋ ಇನ್ನೊಂದು ವಿಡಿಯೋ. ಅದಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮೂರು ಮಾಡಿರಿ. ಮತ್ತೆ ಭೇಟಿಯಾಗಮಿ ಬೇರೆ ವಿಡಿಯೋನಾಗ. ನಮಸ್ತೆ.